ಹಾಯ್ ಎಲ್ಲರಿಗೂ ನಮಸ್ಕಾರ. S S V home ಕಿಚನ್ನಿಗೆ ಸ್ವಾಗತ. ನಾ ಇವತ್ತು ಪಾಲಕ್ ಪನ್ನೀರ್ ಮಾಡಾಕತ್ತೀನಿ. ಪಾಲಕ್ ಪನ್ನೀರ್ಗೆ ಏನೇನು ಬೇಕು ಒಂದು ಸಲ ನೋಡ್ಕೊಳ್ಳೋಣ. ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿ, ಬೆಳ್ಳುಳ್ಳಿ, ಬಡೆ ಸೋಪ ಇಷ್ಟು ಹಾಕಿ ಮಿಕ್ಸರ್ ಮಾಡ್ಕೊಳ್ಳೋದು. ಆಮೇಲೆ ಮಿಕ್ಸರ್ ಮಾಡ್ಕೊಂಡಾದ್ಮೇಲೆ ಒಗ್ಗರಣೆ ತಯಾರು ಮಾಡ್ಕೋಬೇಕು. ಆಮೇಲೆ ನಮಗಂತೂ ಪಾಲಕ್ ಹಿಂಗೆ ನಾವು ಮಾಡ್ತೀವಿ, ಬೇರೆದವ್ರು ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ. ನಾವು ಕಡ್ಡಿ ಕೊತ್ತಂಬರಿ ಹಾಕೇನಿ, ಅದ್ರಾಗ ಟೇಸ್ಟ್ ಆಗ್ತೈತೆ ಅಂತ. ನಿಮಗೇನು ಬೇಕಂತ ನೀವು ಹಾಕೋಬೇಕು. ತಪ್ಲ ಹಾಕೋರಿ, ಇಲ್ಲಾಂದ್ರೆ ಕಡ್ಡಿ ಹಾಕೋರಿ. ಕಡ್ಡಿ ಹಾಕಿದ್ದು ಒಂಥರ ಟೇಸ್ಟ್ ಆಗ್ತೈತಿ. ಈಗ ಮಿಕ್ಸರ್ ಆತ, ಸಣ್ಣ ರುಬ್ಕೊಂಡಾಗೈತಿ. ಗ್ಯಾಸ್ ಚಾಲೂ ಮಾಡ್ಕೊಂಡೆ ಒಂದು ಬಾಂಡೆ ಇಟ್ಕೊಂಡೈತಿ, ಎಣ್ಣೆ ಹಾಕಿದೆ. ಎಣ್ಣೆ ಕಾಯ್ತು. ಈಗ ಪಾಲಕ್ ಗ್ರೇವಿ ಹಾಕಾಕತ್ತೈತಿ. ಅದ್ರಾಗ ಹಾಕಿ ಒಂದು ಸ್ವಲ್ಪ ನೀರು ಮಿಕ್ಸರ್ ಬಾಂಡೆ ಒಳಗೆ ಹಾಕ್ಕೊಂಡು ಹಾಕಿ ಒಂದು ಸ್ವಲ್ಪ ಕೈಯಾಡಿಸ್ಕೊಳ್ಳೋದು. ತಳ ಹತ್ತಿತ್ತಿಲ್ಲ ಅಂದ್ರೆ ಎಣ್ಣೆ ಬಿಟ್ಕೊಳ್ಳೋ ಮಟ್ಟ ಒಂದು ಸ್ವಲ್ಪ ತಿರುವಾಡೋದು. ಆಮೇಲೆ ಅದಕ್ಕೆ ಅರ್ಶಿಣ ಪುಡಿ, ಗರಂ ಮಸಾಲ, ಖಾರ ಪುಡಿ ಹಾಕೋದು. ಅಷ್ಟಾದ್ಮ್ಯಾಗೆ ನಾ ಈ ಥರ ಮಾಡ್ತೀನಿ, ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಈಗ ನೋಡಿ, ಗರಂ ಮಸಾಲ, ಅರ್ಶಿಣ ಪೌಡ್ರು ಮತ್ತು ಖಾರ ಹಾಕೈತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೇಕಂತಂದ್ರೆ ಒಂದು ಸಲ ಒಬ್ರು ನೋಡ್ತಂದ್ರೆ ಒಂದು ಸ್ವಲ್ಪ ಟೇಸ್ಟ್ ಚೇಂಜ್ ಅನ್ನಿಸ್ತೈತಿ, ಮಾಡ್ಕೊಂಡು ನೋಡಬೇಕು. ನಮ್ಮ ಹುಡುಗರಿಗೆ, ಸೊಸೆಗೆ, ಮಕ್ ಮಗುಗೆ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಈ ಥರ ಇಷ್ಟ ಆಗ್ತೈತಿ. ಈಗಿದ ಎಣ್ಣೆ ಬರಾಕತ್ತೈತಿ. ಇದಕ್ಕೆ ಸ್ವಲ್ಪ ಎಣ್ಣೆ ಬಂದಾದ್ಮ್ಯಾಗ ಅನ್ನ ಹಾಕ್ಕೊಂಬಿಡೋದು. ಅನ್ನ ಮುಂಚೆನೇ ಮಾಡಿ ಇಟ್ಕೊಂಡೈತಿ. ಒಂದು ಸ್ವಲ್ಪ ಆರಿತಂದ್ರೆ ಅದು ಚಂದ ಬೇಯ್ತೈತಿ. ಈ ಥರ ಅನ್ನ ಹಾಕ್ಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಆಯ್ತು, ಈಗ ಸ್ವಲ್ಪ ಬಾಯಿ ಮುಚ್ಚಿಟ್ಕೊಳ್ಳೋದು. ಪಾಲಕ್ ಐಟಮ್ ಅಂದ್ರೆ ನಮ್ಮ ಮನ್ಯಾಗ ಎಲ್ಲರಿಗೂ ಭಾಳ ಇಷ್ಟ ಆಗ್ತೈತಿ. ಪಾಲಕ್ ಪನ್ನೀರ, palak rice, ಪಾಲಕ್ ವಡಿ, ಪಾಲಕ್ ಪುರಿ ಇವೆಲ್ಲ ಮಾಡಿ ಎಲ್ಲ ಮಾಡಿ ಹಾಕ್ತೀನಿ ನಾ. ಒಂದು ಸಲ ನೀವು ನೋಡ್ಕೊಂಡ್ರೆ, ನೋಡಾಕತ್ರ ಅಂದ್ರೆ ಫಾಲೋ ಮಾಡಿರಿ. ಮತ್ತು ನಾ ಮಾಡಿ ಹಾಕ್ತೇನೆ. ಕಮೆಂಟ್ ಪಾಸ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಇಷ್ಟ ಆತಂತ ಹೇಳಿ ಕಮೆಂಟ್ ಮಾಡಿರಿ ನಮ್ಗೆ. ಇದು ಮಿಕ್ಸ್ ಆಗಾಕತ್ತೈತಿ. ಈಗ ಅದು ಐದು ನಿಮಿಷ ಬಾಯಿ ಮುಚ್ಚಿ ಇಡ್ಬೇಕು. ನಡು ಒಂದು ಸಲ ಮತ್ತು ತಿರುಗಾಡ್ಕೋಬೇಕು ನೀವು, ಇಲ್ಲಾಂದ್ರೆ ತಳ ಹತ್ಕೊಂಡ್ಬಿಡ್ತೈತಿ. ಈಗ ಬಿಸಿ ಆಗೈತಿ. ಈ ಥರ ಕಲರ್ ಬರ್ತೈತಿ.
ಆಯ್ತು, ಈಗ ಸರ್ವ್ ಮಾಡೈತಿ. ಈ ಥರ ಮೈಸೂರು ಬಜ್ಜಿ, ಕಾಂದಾ ಬಜ್ಜಿ ಅಥವಾ ಮೊಸರು ಬಜ್ಜಿ, ಈರುಳ್ಳಿ, ಲಿಂಬು ಎಲ್ಲ ಹಾಕೊಂಡು ತಿಂದ್ರೆ ಟೇಸ್ಟ್ ಆಗ್ತೈತಿ.